Audio Jungle.
ಕರುಳ ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ, ಓ ಇಂಡಿಯಾ. ದಗಲ್ಬಾಜಿ ದಗಾಕೋರ ದಲ್ಲಾಳಿಗಳನ್ನು ನೀನು ಬಲ್ಲೆಯ. ಕರುಳ ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ, ಓ ಇಂಡಿಯಾ. ನಿನ್ನ ಉಳಿವಿಗಾಗಿ ಇರುವುದಂತೆ ಸಂವಿಧಾನ, ಅಖಂಡ ಭರತ ಖಂಡ ಇದುವೇ ಸ್ವಾಭಿಮಾನ, ಅಖಂಡ ಭರತ ಖಂಡ ಇದುವೇ ಸಂವಿಧಾನ. ಕರುಳ ಕುಡಿಗಳಿಂದ ಕೋಶಾಧಿಕಾರಿಗಳೇನು ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನ ಕೇಳಿದ್ರೆ ಇದುವರೆಗೂ ಅದ್ರ ಬಗ್ಗೆ ತನಿಖೆ ಮಾಡ್ಲಿಲ್ಲ ಅಲ್ಲ. ಅಂದ್ರೆ ಬೇಲಿ ಎದ್ದು ಹೊಲ ಮೇದ್ರೆ ಹೊಲಕ್ಕೆ ಕಾವಲು ಎಂಬಂತಾಗಿದೆ ಈ ಕೋಲಾರ ಜಿಲ್ಲೆಯ ಆಡಳಿತದ ವ್ಯವಸ್ಥೆ, ಇವತ್ತು ಮಾಲೂರು ತಾಲೂಕಿನ ಆಡಳಿತದ ವ್ಯವಸ್ಥೆ. ಇಷ್ಟೆಲ್ಲಾ ಸಮಸ್ಯೆಗಳನ್ನ ನಾವು ಸುಮಾರು ವರ್ಷಗಳಿಂದ ನಾವು ಹೇಳ್ತಾ ಬಂದಿದೀವಲ್ಲ, ಇದನ್ನೆಲ್ಲ ಬಗೆಹರ್ತಕ್ಕಂಥ ನಿಟ್ಟಿನಲ್ಲಿ ತಾಲೂಕು ಆಡಳಿತ ಯಾಕೆ ಕೈಗೊಳ್ತಾ ಇಲ್ಲ ಅಂದ್ರೆ, ಬೇಲಿ ಎದ್ದು ಹೊಲ ಮೇದ್ರೆ ಹೊಲಕ್ಕೆ ಕಾವಲು ಯಾರಂತ, ಬೇಲಿ ಅಂದ್ರೆ ಯಾರು? ಸರ್ಕಾರ. ಸರ್ಕಾರನೇ ಇದ್ರು ಹೊಲ ಮೇದ್ರೆ ಕಾವಲು ಯಾರು ಇರ್ತಾರೆ? ಕಾದ್ಕೊಂಡು ಹೋಗ್ಲಿ, ಬೆದ್ಕೊಂಡು ಹೋಗ್ಲಿ ಅಂತೇಳಿ. ದಯವಿಟ್ಟು ಇವತ್ತು ಅನಿರ್ದಿಷ್ಟಾವಧಿ ಪ್ರತಿಭಟನೆ, ನಿರಂತರವಾಗಿರ್ತಕ್ಕಂಥ ಹೋರಾಟ. ಇವತ್ತು ಮಾನ್ಯ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಂದು ನಮ್ಮ ಸಮಸ್ಯೆಯನ್ನ ಬಗೆಹರಿಸದೆ ಹೋದ್ರೆ ಇವತ್ತು ಸಹ ಹೋರಾಟವನ್ನ ಕಂಟಿನ್ಯೂ ಮಾಡೋದು. ರಾತ್ರಿ ಇಲ್ಲೇ ಉಳ್ಕೊಳ್ತೀವಿ, ಇಲ್ಲೇ ಅಡುಗೆ ಮಾಡಿಕೊಂಡು ಇಲ್ಲೇ ಉಳ್ಕೊಳ್ತೀವಿ. ಆಗ್ಲಿ ಒಂದು ದಿನ ಆಗ್ಬೋದು, ಎರಡು ದಿನ ಆಗ್ಬೋದು, ಸರ್ಕಾರ ಎಲ್ಲಿವರೆಗೂ ನಮ್ಗೆ ಸ್ಪಂದಿಸುತ್ತ ಜಿಲ್ಲಾ ಮಟ್ಟದ ಜಿಲ್ಲಾಡಳಿತ ಅಲ್ಲಿವರೆಗೂ ಸಹ ನಾವು ಹೋರಾಟವನ್ನ ಮಾಡ್ತೀವಿ ಅಂತ ಮಾತನ್ನ ಹೇಳ್ತಾ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್. ಇಂಡಿಯಾದ ಸ್ವಾತಂತ್ರ್ಯ ಇದೆಲ್ಲ ಬರೆದು ಕೊಟ್ಟು ಹೋದದ್ದು ಕತೆ ಕಲ್ಪನೆಗಳ ಒಂದು ಪುಸ್ತಕವಲ್ಲ.
ಅವರು ಪೈಪ್ ಲೈನ್ ಎಲ್ಲ ಮಾಡಿದ್ಮೇಲೆ ಅದನ್ನ ರಸ್ತೆ ಏನಾದ್ರು ಅಗ್ದಿದ್ರೆ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತಾನೆ ಇವ್ರು ಒಂದು ಕೋಟಿ ರೂಪಾಯಿ ಮುಂಗಡವಾಗಿ ಕೊಟ್ಟಿದ್ರು. ಇವತ್ತು ಆ ರಸ್ತೆಗಳು ಹಳ್ಳಗಳಾಗಿ ಹಂಗೆ ಉಳಿದಿದೆ. ಆ ಒಂದು ಕೋಟಿ ರೂಪಾಯಿ ಕೇಳಿದ್ರೆ ಬೇರೆಯವ್ರಿಗೆ ಯಾವ್ದ್ಯಾವ್ದಕ್ಕೋ ಬಿಲ್ಗಳು ಮಾಡಿ ನಕಲಿಯಾಗಿ ಅಕ್ರಮ ಬಿಲ್ಗಳು ಮಾಡಿದ್ರೆ ಮೇಡಮ್, ಅದನ್ನ ದಾಖಲೆ ಸಹಿತ ಪಿ ಡಿ ಅವರು ಕೊಟ್ಟಿದ್ವಿ. ಕೋಶಾಧಿಕಾರಿಗಳು ಏನಿದಾರಲ್ಲ ನಗರಾಭಿವೃದ್ಧಿ ಅಧಿಕಾರಿಗಳಿಗೆ, ಅವರು ಏನ್ ಹೇಳ್ತಾ ಇದ್ರೆ, ಸರ್ ನನ್ಗೆ ದಾಖಲೆಗಳು ಇನ್ನೂ ಕಳ್ಸಿಕೊಟ್ಟಿಲ್ಲ, ಆರ್ಥಿಕ ಇಲಾಖೆದು ಎಕನಾಮಿಕ್ಸ್ ಕಳ್ಸಿಕೊಟ್ಟಿಲ್ಲ, ಆ, ಏನ್ ಮಾಡೋದು ಅಂತ ಅವ್ರನ್ನೂ ಬರೋದಕ್ಕೆ ಕೇಳಿದ್ದೆ ಮೇಡಮ್. ಈಗ ಬರ್ತೀನಿ ಸರ್ ಅಂತ ಹೇಳಿದ್ರು, ಅವರು ಬಂದಿಲ್ಲ ಮೇಡಮ್. ಈ ರೀತಿ ಸುಮಾರು ಕೋಟ್ಯಾಂತರ ರೂಪಾಯಿ ಬೆಲೆ ಅಕ್ರಮ ಆಗಿದೆ ಮೇಡಮ್ ಇಲ್ಲಿ ಮಾಲೂರು ಪು- ಪುರಸಭೆಯಲ್ಲಿ. ಎಲ್ ಪಿ ಜಿ ಗ್ಯಾಸ್ ಲೈನಲ್ಲಿ ಅಕ್ರಮ ಆಗಿದೆ, ಯು ಜಿ ಡಿ ಅಲ್ಲಿ ಅಕ್ರಮ ಆಗಿದೆ. ಆಮೇಲೆ ಅಭಿವೃದ್ಧಿ ಆಗದೆ ಇರ್ತಕ್ಕಂಥ ಲೇಔಟ್ಗಳಲ್ಲಿ ಈ ಖಾತೆ ಮಾಡೋಗೇ ಇಲ್ಲ. ಆದ್ರೆ ಅಕ್ರಮವಾಗಿ ಇವಾಗ ಬರ್ತೀರಾ ಮೇಡಮ್, ಬರುವಾಗ ಅಲ್ಲಿ ಸುಶೀಲ್ ಜೈಲರ್ ಅಂತ ಒಂದು ಬಿಲ್ಡಿಂಗ್ ಇದೆ, ಎಂಟು ಅಂತಸ್ತಿದೆ ಮೇಡಮ್. ನಮ್ಮ ಮಾಲೂರಿರ್ತಕ್ಕಂಥದ್ದು ತ್ರೀ ಪ್ಲಸ್ ಒನ್ ಅಂದ್ರೆ ಒನ್ ಪ್ಲಸ್ ತ್ರೀ, ನಾಲ್ಕದ ಮಹಡಿ ಕಟ್ಟಬೇಕು ಅಂತ ಬಿಲ್ಡಿಂಗ್ಗಳು ಸುಮಾರು ಇಪ್ಪತ್ತಿದಾವೆ. ಯಾಕೆ ಮೇಡಮ್ ರೆವಿನ್ಯೂ ಕಲೆಕ್ಟ್ ಮಾಡೋಕ್ಕಾಗಲ್ಲ? ಅವ್ರ ಮೇಲೆ ಕೇಸ್ ಮಾಡಿ? ಇದು ಸರ್ಕಾರಕ್ಕೆ ನಷ್ಟ ಅಲ್ವಾ? ಇವತ್ತು ಸುಮಾರು ಈ ರೀತಿ ಸರ್ಕಾರಿ ಕುಂಟೆಗಳಲ್ಲಿ ಖಾತೆ ಮಾಡಿದ್ದಾರೆ ಮೇಡಮ್, ರಾಜಕಾಲುವೆಗಳಲ್ಲಿ ಖಾತೆ ಮಾಡಿದ್ದಾರೆ, ಆ ಅನ್ಅಪ್ರೂವ್ಡ್ ಲೇಔಟ್ ಅಲ್ಲಿ ಈ ಖಾತೆಗಳು ಮಾಡಿದ್ದಾರೆ. ಇವ್ರು ಬಂದಾಗಿನಿಂದ, ಈ ಪುರಸಭಾ ಮುಖ್ಯಾಧಿಕಾರಿಗಳು ಬಂದಾಗಿದ್ದ ಅಕ್ರಮದ ಬಿಟ್ಟು ಅಭಿವೃದ್ಧಿ ಅಂತಕ್ಕಂಥದ್ದೇ ಇಲ್ಲ ಮೇಡಮ್.
ಮಂಜು
ಒಂದೊಂದು ರೋಡ್ಗೆ ನೂರೈವತ್ತು ನಾಯಿ, ಬೀದಿ ನಾಯಿಗಳಿದಾವೆ ಮೇಡಮ್.
ಹಾಂ
ಮಕ್ಕಳು ಶಾಲೆಗೆ ಹೋಗ್ಬೇಕಾದ್ರೆ ಭಯ ಬೀಳ್ತಾ ಇದಾರೆ, ಮಹಿಳೆಯರು ಓಡಾಡೋದಕ್ಕೆ ಭಯ ಬೀಳ್ತಾ ಇದಾರೆ.
ಎಂ ಜಿ ರೋಡಾ?
ಎಷ್ಟು ಮೇಡಮ್, ಎಷ್ಟು ಸರಿ ಮನವಿ ಕೊಡ್ಬೇಕು ಮೇಡಮ್ ಇವ್ರಿಗೆ?
ಹಾಂ
ಇಷ್ಟೆಲ್ಲ ಸಮಸ್ಯೆಗಳಿದೆ ಮೇಡಮ್. ಅದೇ ಅಲ್ಲದೆ ಇಲ್ಲಿ ಪಕ್ಕದಲ್ಲಿ ಮೇಡಮ್
ಸರಿ, ಔಟ್ಸೈಡ್ వచ్చి ಬೇಡ ಬಗ್ దగ్గర.
ಗೆರ್ದ್ಗೇನಹಳ್ಳಿ ಅಂತೇಳಿ ಎಸ್ ಸಿ ಎಸ್ ಟಿಗಳು ಭೂ ಮಂಜೂರಾತಿಗಾಗಿ ಸ- ಆ, ಸುಮಾರು ಸಾವಿರದ ಒಂಬೈನೂರ ಅರವತ್ತೈದರಿಂದ ಅರ್ಜಿಗಳು ಹಾಕೊಂಡು ಬಂದಿದ್ದಾರೆ. ಅರವತ್ತೈದರಿಂದ ಅವ್ರು ಯಾರು ಮಂಜೂರಿ ಆಗ್ಲಿಲ್ಲ. ಸರ್ಕಾರಿ ಗೋಮಾಳ ಅಂತ ಬರ್ತಾ ಇತ್ತು. ಎರಡ್ ಸಾವಿರದ ಎರಡರಿಂದ ಯಾರು ಒಬ್ಬರ ಹೆಸರಿಗೆ ಮೂವತ್ತು ಎಕರೆ ಪಾಣಿ ಆಗ್ಬಿಟ್ಟು ನೀವು ಜಾಗ ಖಾಲಿ ಮಾಡ್ರಿ, ಇದು ನಮಗ್ ಮಂಜೂರಾಗಿದೆ, ನಮಗ್ ಮಂಜೂರಾಗಿದೆ ಅಂತೇಳಿ ಇವತ್ತು ಇವ್ರನ್ನ ಒಕ್ಲೆಪ್ಸೋದಿಕ್ಕೆ ಹೋಗ್ತಾ ಇದಾರೆ. ಇವತ್ತು ಪೊಸಿಷನ್ ಅಲ್ಲಿ ನಾವೇ ಇದ್ದೀವಿ, ಅರ್ಜಿಗಳು ಸಹ.